ಆಕಾಶವಾಣಿ ಹಾಸನ ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ.
ಆತ್ಮೀಯ ಕೇಳುಗರೆ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಉಸಿರಾಟದ ತೊಂದರೆಗೆ ಯೋಗಾಸನದ ಪರಿಹಾರ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ಇವತ್ತು ಉಸಿರಾಟದ ಸಮಸ್ಯೆಯು ಕೂಡ ಒಂದು ಆರೋಗ್ಯದ ಸಮಸ್ಯೆಯಾಗಿ ಕಾಣಿಸ್ಕೊಳ್ತಾ ಇದೆ. ಬೊಜ್ಜು ಹೆಚ್ಚಾದಂಥವ್ರಿಗೆ ಮತ್ತೆ ಸ್ವಲ್ಪ ಈ ಗಾಳಿಯ ಒಂದು ಗುಣಮಟ್ಟ ಎಲ್ಲಿ ಕಡಿಮೆ ಇರುತ್ತೋ ಅಂತಹ ಸ್ಥಳಗಳಲ್ಲಿ ಈ ತರದ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಇದಕ್ಕೆ ಯೋಗಾಸನದಲ್ಲಿ ಏನಾದರೂ ಪರಿಹಾರ ಇದೆಯಾ ಅನ್ನುವಂಥದ್ದನ್ನ ಇವತ್ತು ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆಯ ಸ್ವಸ್ಥ ವೃತ್ತ ಮತ್ತು ಯೋಗ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಯು ಯಶಸ್ ಅವರು. ಡಾಕ್ಟ್ರೇ, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಈ ಉಸಿರಾಟದ ತೊಂದರೆಗೆ ಸಂಬಂಧಪಟ್ಟ ಹಾಗೆ ಅನೇಕರು ಇವತ್ತು ಬಳಲ್ತಾ ಇದ್ದಾರೆ. ಏನು ಉಸಿರಾಟದ ತೊಂದರೆ ಅಂತ ಅಂದ್ರೆ?
ಉಸಿರಾಟ ಸಂಬಂಧಿತ ಕಾಯಿಲೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವುದನ್ನು ನಾವು ಗಮನಿಸುತ್ತಿದ್ದೇವೆ. ಉಸಿರಾಟದ ತೊಂದರೆಗಳು ಶ್ವಾಸಕೋಶಗಳು ಅಥವಾ ಶ್ವಾಸಮಾರ್ಗದಲ್ಲಿ ಉಂಟಾಗುವ ತೊಂದರೆಗಳನ್ನು ಸೂಚಿಸುತ್ತದೆ. ಈ ತೊಂದರೆಗಳು ತಾತ್ಕಾಲಿಕವಾಗಿರಬಹುದು ಅಥವಾ ದೀರ್ಘಕಾಲೀನವಾಗಿರಬಹುದು. ಹೆಚ್ಚಾಗಿ ಕಂಡುಬರುವ ಉಸಿರಾಟದ ತೊಂದರೆಗಳು ಯಾವುದೆಂದರೆ ಆಸ್ತಮಾ, ಬ್ರಾಂಕೈಟಿಸ್, ಸೈನಸೈಟಿಸ್, ಸಿಒಪಿಡಿ ಮತ್ತು ಧೂಳಿನ ಅಲರ್ಜಿ. ಈ ರೋಗಗಳು ಹಲವಾರು ಕಾರಣಗಳಿಂದ ಉಂಟಾಗಬಹುದು. ಇದರಲ್ಲಿ ಧೂಮಪಾನ, ವಾಯುಮಾಲಿನ್ಯ, ಧೂಳು, ಶಿಲೀಂಧ್ರ ಅಥವಾ ವೈರಾಣು ಅಥವಾ ಬ್ಯಾಕ್ಟೀರಿಯಾದಿಂದ ಉಂಟಾಗುವ ಸೋಂಕು ಪ್ರಮುಖವಾಗಿದೆ. ಉಸಿರಾಟ ಮಾನವನ ಜೀವಿತಕ್ಕೆ ಅತ್ಯಮೂಲ್ಯ ಕ್ರಿಯೆ. ಅದರಲ್ಲಿ ತೊಂದರೆ ಆದರೆ ದೈಹಿಕ ಮತ್ತು ಮಾನಸಿಕ ಒತ್ತಡ ಉಂಟಾಗುವುದು ಸಹಜ.
ಇದನ್ನ ನಾವು ಉಸಿರಾಟದ ತೊಂದರೆಗಳು ಅಂತ ಹೇಳಿ ಕರಿತೇವೆ. ಈ ಉಸಿರಾಟದ ತೊಂದರೆಗೆ ಪರಿಣಾಮಕಾರಿಯಾದಂತಹ ಯೋಗಾಸನಗಳು ಮತ್ತೆ ಪ್ರಾಣಾಯಾಮಗಳ ಬಗ್ಗೆ ವಿವರವಾಗಿ ಮಾಹಿತಿಯನ್ನು ಮಾಡಿಕೊಡಿ.
ಮೊದಲನೆಯದಾಗಿ ನೋಡೋದಾದರೆ ಅಸ್ತಮಾ ಕಂಡೀಷನ್ನಲ್ಲಿ ಇದು ಶ್ವಾಸಕೋಶಗಳ ಉರಿಯೂತ. ಲಕ್ಷಣಗಳು ಉಸಿರಾಟದ ತೊಂದರೆ, ಶಬ್ದದೊಡನೆ ಉಸಿರಾಡುವುದು ಅಂದರೆ ವೀಸಿಂಗ್, ಕೆಮ್ಮು, ಮೂಗು ಸೋರುವುದು. ಪರಿಣಾಮಕಾರಿ ಯೋಗಾಸನಗಳು ಅಂದರೆ ಭುಜಂಗಾಸನ, ಇದು ಶ್ವಾಸನಾಳದ ತೆರೆಯುವಿಕೆಗೆ ಸಹಾಯ ಮಾಡುತ್ತದೆ. ಮತ್ಸ್ಯಾಸನ ಉಸಿರಾಟದ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಸುಪ್ತ ಬದ್ಧಕೋನಾಸನ, ಇದು ಎದೆ ಭಾಗ ತೆರೆದು ಉಸಿರಾಟ ಸುಲಭಗೊಳಿಸುತ್ತದೆ. ಪ್ರಾಣಾಯಾಮಗಳು ನೋಡುವುದಾದರೆ ಅನುಲೋಮ ವಿಲೋಮ, ಇದನ್ನು ಉಸಿರಾಟದ ಸಮತೋಲನವನ್ನು ಉಂಟು ಮಾಡುತ್ತದೆ. ಉಜ್ಜಯಿ ಪ್ರಾಣಾಯಾಮ ಶ್ವಾಸಕೋಶದ ಶಕ್ತಿಯನ್ನು ಸುಧಾರಿಸುತ್ತದೆ. ಭ್ರಾಮರಿ ಪ್ರಾಣಾಯಾಮ ಮನಃಶಾಂತಿ ಮತ್ತು ಉರಿಯೂತವನ್ನು ಶಮನಗೊಳಿಸುತ್ತದೆ. ಎರಡನೆಯದಾಗಿ ನೋಡುವುದಾದರೆ ಬ್ರಾಂಕೈಟಿಸ್, ಶ್ವಾಸನಾಳದ ಉರಿಯೂತ. ಲಕ್ಷಣಗಳು ಕಫಯುಕ್ತ ಕೆಮ್ಮು, ಮೂಗು ಸೋರುವುದು ಅಥವಾ ಕಟ್ಟುವಿಕೆ, ಉಸಿರಾಟದ ತೊಂದರೆ, ಜ್ವರ ಮುಂತಾದವು. ಪರಿಣಾಮಕಾರಿ ಯೋಗಾಸನಗಳು ಅರ್ಧ ಮತ್ಸ್ಯೇಂದ್ರಾಸನ ರಕ್ತ ಸಂಚಾರ ಸುಧಾರಣೆ ಮಾಡುತ್ತದೆ. ಧನುರಾಸನ ಎದೆ ಮತ್ತು ಶ್ವಾಸಕೋಶ ವಿಸ್ತರಣೆಗೆ ಸಹಾಯವಾಗುತ್ತದೆ. ಪ್ರಾಣಾಯಾಮಗಳಲ್ಲಿ ನೋಡುವುದಾದರೆ ಕಪಾಲಭಾತಿ ಕಫವನ್ನು ಹೊರತಳ್ಳುವುದು. ಭಸ್ತ್ರಿಕ ಪ್ರಾಣಾಯಾಮ ಶಕ್ತಿವಂತ ಶ್ವಾಸ ಅಭ್ಯಾಸವಾಗಿದ್ದು ಶುದ್ಧೀಕರಣವನ್ನು ಉಂಟು ಮಾಡಲು ಪ್ರಯತ್ನಿಸುತ್ತದೆ.
ಅನುಲೋಮ ವಿಲೋಮ ಶ್ವಾಸದ ಸಮತೋಲನೆಗೆ ಸಹಾಯ ಮಾಡುತ್ತದೆ. ಈಗ ಮೂರನೆಯದಾಗಿ ನೋಡುವುದಾದರೆ ನಿಮೋನಿಯಾ ಶ್ವಾಸಕೋಶದ ಸೋಂಕಿನಾಗಿದ್ದು ಇದಕ್ಕೆ ಬ್ಯಾಕ್ಟೀರಿಯಾ ಅಥವಾ ವೈರಸ್ ಕಾರಣವಾಗಬಹುದು. ಲಕ್ಷಣಗಳು ತೀವ್ರ ಜ್ವರ, ಉಸಿರಾಟದ ತೊಂದರೆ, ಪುರ ಪ್ರದೇಶದಲ್ಲಿ ನೋವು. ಇದು ಗಂಭೀರ ಕಾಯಿಲೆ, ಆದ್ದರಿಂದ ಪೂರ್ಣ ಆರೋಗ್ಯಬದ್ಧರಾದ ಮೇಲೆ ಮಾತ್ರ ಯೋಗ ಪ್ರಾರಂಭಿಸಬೇಕು. ಶಿಫಾರಸು ಮಾಡಬಹುದಾದ ಯೋಗಾಸನಗಳು ಭುಜಂಗಾಸನ, ಇದು ಶ್ವಾಸನಾಳದ ಹಾಗೂ ಶ್ವಾಸಕೋಶದ ತೆರೆಯುವಿಕೆಗೆ ಸಹಾಯ ಮಾಡುತ್ತದೆ. ಪಾದಹಸ್ತಾಸನ ರಕ್ತ ಪೂರೈಕೆ ಮತ್ತು ಶ್ವಾಸಕೋಶ ವಿಸ್ತರಣೆ ಮಾಡಲು ಸಹಾಯ ಮಾಡುತ್ತದೆ. ಪ್ರಾಣಾಯಾಮಗಳಲ್ಲಿ ನೋಡುವುದಾದರೆ ಅನುಲೋಮ ವಿಲೋಮ, ಉಜ್ಜಯಿ ಹಾಗೂ ಭ್ರಾಮರಿ ಪ್ರಾಣಾಯಾಮ. ಸೈನುಸೈಟಿಸ್ ಇದು ಐದನೆಯ ಕಂಡೀಷನ್. ಇದರಲ್ಲಿ ಲಕ್ಷಣಗಳೇನೆಂದರೆ ಮೂಗು ಮುಚ್ಚುವುದು, ನೆಗಡಿ, ತಲೆನೋವು, ಉಸಿರಾಟದ ತೊಂದರೆ. ಪರಿಣಾಮಕಾರಿ ಯೋಗಾಸನಗಳಲ್ಲಿ ಅಧೋಮುಖ ಶ್ವಾನಾಸನ, ಇದು ಮುಖಭಾಗಕ್ಕೆ ರಕ್ತ ಪೂರೈಕೆಗೆ ಸಹಾಯ ಮಾಡುತ್ತದೆ. ಪಾದಹಸ್ತಾಸನ ರಕ್ತ ಪೂರೈಕೆ ಮತ್ತು ಶ್ವಾಸಕೋಶ ವಿಸ್ತರಣೆಗೆ ಸಹಾಯ ಮಾಡುತ್ತದೆ. ಪ್ರಾಣಾಯಾಮಗಳಲ್ಲಿ ನೋಡುವುದಾದರೆ ಕಪಾಲಭಾತಿ ಮೂಗು ಶುದ್ಧೀಕರಣ ಮಾಡುತ್ತದೆ. ನೇತಿಕ್ರಿಯಾ ಅಂದರೆ ಜಲನೇತಿ ಅಥವಾ ಸಾಲ್ಟ್ ವಾಟರ್ ನೇತಿ, ಇದು ಮೂಗಿನ ಶುದ್ಧೀಕರಣಕ್ಕೆ ಸಹಾಯ ಮಾಡುತ್ತದೆ. ಭ್ರಾಮರಿ ಪ್ರಾಣಾಯಾಮದಲ್ಲಿ ತಲೆನೋವು ಶಮನ ಮತ್ತು ಶಾಂತತೆಯನ್ನು ಕಾಪಾಡಿಕೊಳ್ಳಲಿ ಪ್ರಮುಖತೆ ವಹಿಸುತ್ತದೆ. ಆರನೆಯದಾಗಿ ನೋಡುವುದಾದರೆ ಸಿಒಪಿಡಿ. ಸಿಒಪಿಡಿ ಅಂದರೆ ಕ್ರಾನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್. ಇದು ದೀರ್ಘಕಾಲಿಕ ಉಸಿರಾಟದ ಸಮಸ್ಯೆ, ಸಾಮಾನ್ಯವಾಗಿ ಧೂಮಪಾನದಿಂದ ಉಂಟಾಗುವುದು. ಲಕ್ಷಣಗಳು ನೋಡುವುದಾದರೆ ದೀರ್ಘಕಾಲದ ಕೆಮ್ಮು, ಉಸಿರಾಟದ ತೊಂದರೆ ಇತ್ಯಾದಿ. ಪರಿಣಾಮಕಾರಿ ಯೋಗಾಸನಗಳಲ್ಲಿ ಶವಾಸನ ವಿಶ್ರಾಂತಿ ಮತ್ತು ರಿಲ್ಯಾಕ್ಸಿಂಗಿಗೆ ಸಹಾಯ ಮಾಡುತ್ತದೆ. ಪಶ್ಚಿಮೋತ್ತಾಸನ ಶ್ವಾಸದ ನಿಯಂತ್ರಣ ಮಾಡುತ್ತದೆ. ಸೇತುಬಂಧಾಸನ ಎದೆ ತೆರೆದು ಶ್ವಾಸಕ್ರಿಯೆಯನ್ನು ಸುಲಭಗೊಳಿಸುತ್ತದೆ. ಪ್ರಾಣಾಯಾಮಗಳಲ್ಲಿ ನೋಡುವುದಾದರೆ ಅನುಲೋಮ ವಿಲೋಮ, ಉಜ್ಜಯಿ ಹಾಗೂ ನಾಡಿಶುದ್ಧಿ ಪ್ರಾಣಾಯಾಮ, ಹೀಗೆ ಇವುಗಳು ಸಹಾಯ ಮಾಡುತ್ತವೆ. ಇವುಗಳನ್ನು ಅಗತ್ಯಕ್ಕೆ ತಕ್ಕಂತೆ ವೈದ್ಯರ ಸಲಹೆ ಮೇಲೆ ದಿನಕ್ಕೆ ಹತ್ತರಿಂದ ಹದಿನೈದು ನಿಮಿಷ ಅಭ್ಯಾಸ ಮಾಡಿದರೂ ಫಲಿತಾಂಶ ನೀಡುತ್ತದೆ. ಯೋಗದಲ್ಲಿರುವ ಆಸನಗಳು, ಪ್ರಾಣಾಯಾಮಗಳು ಮತ್ತು ಧ್ಯಾನ ಇವುಗಳ ಸಮನ್ವಯದಿಂದ ಶ್ವಾಸಕೋಶದ ಸಾಮರ್ಥ್ಯ ಹೆಚ್ಚಿಸಲು ಸಾಧ್ಯವಾಗುತ್ತದೆ. ಪ್ರಾಣಾಯಾಮಗಳು ಉದಾಹರಣೆಗೆ ಅನುಲೋಮ ಆಗಲಿ, ವಿಲೋಮ ಪ್ರಾಣಾಯಾಮ, ಭಸ್ತ್ರಿಕ ಪ್ರಾಣಾಯಾಮ, ಇವುಗಳನ್ನು ನಿತ್ಯಾಭ್ಯಾಸದಿಂದ ಶ್ವಾಸಕೋಶಗಳ ವಿಸ್ತೀರ್ಣ ಶಕ್ತಿ ಅಂದರೆ ಲಂಗ್ ಕೆಪಾಸಿಟಿ ಕೂಡ ಹೆಚ್ಚಿಸುತ್ತದೆ. ಶ್ವಾಸನಾಳದ ತಡೆ ತೊಡೆದು ಹಾಕುವುದು. ಉಜ್ಜಯಿ ಅಥವಾ ಕಪಾಲಭಾತಿ ಪ್ರಾಣಾಯಾಮದಿಂದ ಕಫ ಹೊರಬೀಳುತ್ತದೆ. ಇದು ಶ್ವಾಸ ಮಾರ್ಗಗಳನ್ನು ಸ್ವಚ್ಛವಾಗಿಡುತ್ತದೆ. ಉರಿಯೂತ ಚಟುವಟಿಕೆ ಕಡಿಮೆ ಮಾಡುವುದು. ಆಸನಗಳು ಮತ್ತು ಧ್ಯಾನದಿಂದ ನರಮಂಡಲ ಶಾಂತಗೊಳ್ಳುತ್ತದೆ. ಇದರಿಂದ ಉಸಿರಾಟದ ರೋಗಗಳಿಗೆ ಆಗುವ ಫ್ಲೇರಪ್ ಕೂಡ ಕಡಿಮೆಯಾಗುತ್ತದೆ. ಮಾನಸಿಕ ಒತ್ತಡ ಉಸಿರಾಟದ ಸಮಸ್ಯೆಗಳನ್ನು ಹೆಚ್ಚು ಉಲ್ಬಣಗೊಳಿಸುತ್ತದೆ. ಯೋಗ ಮತ್ತು ಧ್ಯಾನ ದೈಹಿಕ ಹಾಗೂ ಮಾನಸಿಕ ಶಾಂತತೆಯ ಮೂಲಕ ಸ್ಟ್ರೆಸ್ ಹಾರ್ಮೋನ್ ಅಂದರೆ ಕಾರ್ಟಿಸಾಲ್ ಅನ್ನು ಕಡಿಮೆ ಮಾಡುತ್ತದೆ. ಸ್ವಯಂ ನಿಯಂತ್ರಿತ ನರಮಂಡಲದ ಸಮತೋಲನ ಸಾಧ್ಯವಾಗುವುದು. ಯೋಗವು ಸಿಂಪಥೆಟಿಕ್ ಹಾಗೂ ಪ್ಯಾರಾಸಿಂಪಥೆಟಿಕ್ ನರಮಂಡಲದ ನಡುವೆ ಸಮತೋಲನ ಸಾಧಿಸಲು ಸಹಾಯ ಮಾಡುತ್ತವೆ. ಇದರ ಪರಿಣಾಮವಾಗಿ ಉಸಿರಾಟದ ನಿಯಂತ್ರಣವು ಉತ್ತಮವಾಗುತ್ತದೆ. ಹೃದಯ ಹಾಗೂ ಶ್ವಾಸಕೋಶದ ಸಂಬಂಧ ಸುಧಾರಣೆಯಾಗುವುದು. ಯೋಗವು ಹೃದಯದ ಕಾರ್ಯವನ್ನು ಸ್ಥಿರಗೊಳಿಸಿ ಶ್ವಾಸಕೋಶಕ್ಕೆ ನಿರಂತರ ಆಮ್ಲಜನಕ ಹರಿವನ್ನು ಸುಧಾರಿಸುತ್ತದೆ.
ಹೀಗೆ ಈ ಉಸಿರಾಟದ ತೊಂದರೆಗೆ ಅನೇಕ ಪ್ರಾಣಾಯಾಮಗಳು ಮತ್ತು ಯೋಗಾಸನಗಳು ನೆರವಾಗುತ್ತೆ. ಇನ್ನು ಈ ಶ್ವಾಸಕೋಶವನ್ನ ಬಾಧಿಸ್ತಕ್ಕಂತಹ ಅನೇಕ ಸಮಸ್ಯೆಗಳಿಗೆ ನಾವು ಎಂತಹ ಜೀವನ ಶೈಲಿಯನ್ನ ಮತ್ತೆ ಆಹಾರವನ್ನ ಅಳವಡಿಕೆಯನ್ನ ಮಾಡಿಕೊಳ್ತಕ್ಕಂಥದ್ದು ಸೂಕ್ತ?
ಮೊದಲನೇದಾಗಿ ಶ್ವಾಸಕೋಶ ರೋಗಗಳಲ್ಲಿ ಅಗತ್ಯವಾದ ಜೀವನಶೈಲಿ ಬದಲಾವಣೆಗಳು ಯಾವುದೆಂದರೆ ಧೂಮಪಾನ ನಿಲ್ಲಿಸುವುದು. ಸಿಗರೇಟ್ ಅಥವಾ ಯಾವುದೇ ತಂಬಾಕು ಉತ್ಪನ್ನಗಳಿಂದ ದೂರವಿರುವುದು ಅತ್ಯವಶ್ಯಕ. ಪ್ಯಾಸಿವ್ ಸ್ಮೋಕ್ನಿಂದ ಕೂಡ ದೂರವಿರುವುದು ಅಗತ್ಯ. ಎರಡನೇದಾಗಿ ನಿಯಮಿತ ವ್ಯಾಯಾಮ, ಪ್ರಾಣಾಯಾಮ, ನಡೆಯುವುದು, ಈಜು ಮತ್ತು ಯೋಗ ಇತ್ಯಾದಿ ಶ್ವಾಸಕೋಶ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಡಾಕ್ಟರ್ ಸಲಹೆಯಿಂದ ಪಲ್ಮನರಿ ರಿಹ್ಯಾಬಿಲಿಟೇಷನ್ ಮಾಡಲು ಸಾಧ್ಯ. ಹಣ್ಣು, ತರಕಾರಿ, ಒಮೆಗಾ ತ್ರೀ ಯುಕ್ತ ಆಹಾರ ಸೇವಿಸುವುದು ಅತ್ಯಗತ್ಯ. ತೈಲಯುಕ್ತ ಸಂಸ್ಕರಿಸಿದ ಆಹಾರಗಳನ್ನು ತ್ಯಜಿಸುವುದು ಒಳ್ಳೆಯದು. ಅತಿ ಮುಖ್ಯವಾಗಿ ಸ್ಥೌಲ್ಯದಿಂದ ಶ್ವಾಸದ ತೊಂದರೆ ಹೆಚ್ಚಾಗುತ್ತದೆ. ತೂಕ ಕಡಿಮೆ ಮಾಡಿದರೆ ಉಸಿರಾಟ ಸುಲಭವಾಗುತ್ತದೆ. ಧೂಳು, ಮಾಲಿನ್ಯ, ರಾಸಾಯನಿಕಗಳು, ಅಲರ್ಜಿಗಳು ಇತ್ಯಾದಿ ಹಾನಿಕರ ವಾತಾವರಣಗಳಿಂದ ದೂರವಿರಿ. ದೇಹದಲ್ಲಿ ನೀರಿನ ಕೊರತೆ ಆಗದಂತೆ ನೋಡಿಕೊಳ್ಳಿ. ಇದರಿಂದ ಉಸಿರಾಟದ ವ್ಯವಸ್ಥೆಯು ಸಮತೋಲನವಾಗಿರುತ್ತದೆ. ವೈದ್ಯರ ಸಲಹೆಯಂತೆ ಔಷಧಿಗಳನ್ನು ನಿಯಮಿತವಾಗಿ ತೆಗೆದುಕೊಳ್ಳಿ ಹಾಗೂ ನಿಯಮಿತ ತಪಾಸಣೆ ಮಾಡಿಸಿಕೊಳ್ಳಿ. ಧ್ಯಾನ, ಯೋಗ, ಶ್ವಾಸಾಭ್ಯಾಸದಿಂದ ಒತ್ತಡ ಕಡಿಮೆಯಾಗುತ್ತದೆ ಹಾಗೂ ಉತ್ತಮ ನಿದ್ರೆ ಶ್ವಾಸಕೋಶ ಆರೋಗ್ಯವನ್ನು ಬೆಂಬಲಿಸುತ್ತದೆ. ಸ್ಲೀಪ್ ಆಪ್ನಿಯಾ ಅಂದರೆ ನಿದ್ರೆಯಲ್ಲಿ ಉಸಿರು ಕಟ್ಟುವ ಸಮಸ್ಯೆ ಇದ್ದರೆ ವೈದ್ಯಕೀಯ ಚಿಕಿತ್ಸೆ ಪಡೆಯುವುದು ಅಗತ್ಯ. ಇನ್ನು ಶ್ವಾಸಕೋಶ ರೋಗಿಗಳಿಗೆ ಸೂಕ್ತವಾದ ಆಹಾರಗಳು. ಮೊದಲನೆಯದಾಗಿ ಉರಿಯೂತ ವಿರೋಧಿ ಆಹಾರಗಳು ಅಂದರೆ ಆಂಟಿ ಇನ್ಫ್ಲಮೇಟರಿ ಫುಡ್ಸ್. ಸೊ ಉದಾಹರಣೆ ಹಣ್ಣುಗಳಲ್ಲಿ ಸೀತಾಫಲ, ದ್ರಾಕ್ಷಿ, ಕಿತ್ತಳೆ, ಮಾವು ಮುಂತಾದವು. ಸೊ ತರಕಾರಿಗಳಲ್ಲಿ ನೋಡುವುದಾದರೆ ಬೀಟ್ರೂಟ್, ಕ್ಯಾರೆಟ್, ಬ್ರೊಕೋಲಿ, ಸೊಪ್ಪುಗಳಲ್ಲಿ ಪಾಲಕ್ ಹಾಗೂ ಮೆಂತ್ಯ ಸೊಪ್ಪಲ್ಲಿ ಹೆಚ್ಚಿನಾಗಿ ಕಾಣಬಹುದು. ಮತ್ತು ಒಮೆಗಾ ತ್ರೀ ಆಸಿಡ್ ಹೊಂದಿರುವ ಆಹಾರಗಳು ಅಲಸಿ ಬೀಜ, ಬಾದಾಮಿ, ಚಿಯಾ ಸೀಡ್ಸ್ ಹಾಗೂ ಮೀನುಗಳಲ್ಲಿ ಮುಖ್ಯವಾಗಿ ಸಾಲ್ಮೋನ್ ಹಾಗೂ ಮಾಚಲ್ ಫಿಶ್ಗಳಲ್ಲಿ ಸಿಗಬಹುದು. ಮೂರನೇದಾಗಿ ವಿಟಮಿನ್ ಸಿ ಮತ್ತು ಇ ಹೊಂದಿರುವ ಆಹಾರಗಳು. ಇವುಗಳು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ವಿಟಮಿನ್ ಸಿ ಕಿತ್ತಳೆ, ನಿಂಬೆ, ಆಮ್ಲಕ್ಕಿ ಮೊದಲಾದವು. ವಿಟಮಿನ್ ಇ ಬಾದಾಮಿ, ಸೂರ್ಯಕಾಂತಿ ಬೀಜ, ಪಾಲಕ್ ಮುಂತಾದವುಗಳಲ್ಲಿ ನಾವು ಕಾಣಬಹುದು. ಗೋಡಂಬಿ ಕಷಾಯ ಆಗಲಿ ಅಥವಾ ತುಳಸಿ ಅರಿಶಿನ ಜಲ ಆಗಲಿ ಅಥವಾ ಕೃಷ್ಣ ತುಳಸಿ ಕಷಾಯವಾಗಲಿ ಇದನ್ನು ಸೇವಿಸಬಹುದು. ಕಫ ಶಮನ ಮಾಡಲು ಸಹಾಯವಾಗುತ್ತದೆ. ಹೆಸರುಕಾಳು, ಕಡಲೆಕಾಯಿ, ರಾಗಿ ಮುದ್ದೆ, ಪ್ರೋಟೀನ್ ಹಾಗೂ ಕಾರ್ಬೋಹೈಡ್ರೇಟ್ ಸಮತೋಲನದ ಆಹಾರ ಸೇವಿಸಬೇಕು. ತ್ಯಜಿಸಬೇಕಾದ ಆಹಾರಗಳು: ತೈಲಯುಕ್ತ ಮತ್ತು ಆಳವಾಗಿ ಹುರಿದ ಆಹಾರ, ಹೆಚ್ಚು ಮಸಾಲೆಯುಕ್ತ ಹಾಗೂ ಉಪ್ಪು ಉಳ್ಳ ಆಹಾರ, ಕೊಬ್ಬು ಮತ್ತು ಮಸಾಲೆ ಅತಿಯಾಗಿ ಹೊಂದಿರುವ ಮಾಂಸ ಆಹಾರ, ತಂಪಾದ ಪಾನೀಯಗಳು ಉದಾಹರಣೆ ಕೂಲ್ ಡ್ರಿಂಕ್ಸ್ ಅಥವಾ ಐಸ್ ಕ್ರೀಮ್ ಇವುಗಳು, ಫಾಸ್ಟ್ ಫುಡ್ ಮತ್ತು ಪ್ಯಾಕ್ ಮಾಡಿದ ಸಂಸ್ಕರಿಸಿದ ಆಹಾರಗಳು.
ಹೀಗೆ ಉಸಿರಾಟದ ತೊಂದರೆಗೆ ಯೋಗಾಸನದಲ್ಲಿ ಮತ್ತೆ ಯೋಗದಲ್ಲಿ ನಾವು ಈ ರೀತಿಯ ಒಂದಷ್ಟು ಪರಿಹಾರಗಳನ್ನು ಪಡೆದುಕೊಳ್ಬಹುದು. ಉಸಿರಾಟದ ತೊಂದರೆಗೆ ಸೂಕ್ತವಾದಂತಹ ಯೋಗಾಸನವನ್ನ ಮಾಡಲಿಕ್ಕೆ ಮತ್ತೆ ಸೂಕ್ತವಾದಂತಹ ಮದ್ದನ್ನ ಪಡೆಯಲಿಕ್ಕೆ ತಮ್ಮ ಮಾರ್ಗದರ್ಶನಕ್ಕಾಗಿ ತಮ್ಮ ಸಂಪರ್ಕ ಸಂಖ್ಯೆಯನ್ನು ನೀಡಬಹುದಾ?
ಒಂಬತ್ತು ಸೊನ್ನೆ ಮೂರು ಆರು ಆರು ಒಂಬತ್ತು ನಾಲ್ಕು ಏಳು ಎಂಟು ಒಂಬತ್ತು.
ಒಳ್ಳೆಯದು ಡಾಕ್ಟ್ರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಉಸಿರಾಟದ ತೊಂದರೆಗೆ ಯೋಗದಲ್ಲಿನ ಮದ್ದುಗಳು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಇದುವರೆಗೆ ಮೂಡಿಬಂತು. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ನೆರವು ಎಚ್ ಜೆ ಲಕ್ಷ್ಮಿ ಹಾಗೂ ಜಿ ಸೌಭಾಗ್ಯ.